ಭ್ರಷ್ಟ ಆಡಳಿತವನ್ನ ವಿರೋಧಿಸಿ ಮತ್ತು ಮೂಡ ನಿವೇಶನಗಳ ಭ್ರಷ್ಟ ಆಡಳಿತವನ್ನು ವಿರೋಧಿಸಿ ಇಂದು ಜೆ ಡಿ ಎಸ್ ಮತ್ತು bjp ಕಾರ್ಯಕರ್ತರು ಕಾಲ್ನಡಿಗೆ ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿದೆ. ನೆಕ್ಸ್ಟ್ ಹೀಗೇನೆ ಮುಂದುವರೆದು ಸಂಜೆ ಆ ತೂಬನ್ಕೆರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹಾಲ್ಟ್ ಆಗ್ತೀವಿ. ನಂತರದಲ್ಲಿ ಶ್ರೀರಂಗಪಟ್ಟಣದವರೆಗೆ ಬೆಳಗಿನ ಜಾವದಿಂದ ಶ್ರೀರಂಗಪಟ್ಟಣ ಪ್ರಾರಂಭ ಆಗುತ್ತೆ. ಇದು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ತನಕ ಈ ಇದು ರಾಜ್ಯ ವ್ಯಾಪ್ತಿ ನಮ್ಮ ಈ ಕಾಲ್ನಡಿಗೆ ಜಾಥಾ ಮುಂದುವರಿಯುತ್ತೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ದಯವಿಟ್ಟು ನೈತಿಕ ಹೊಣೆ ಹೊತ್ತಿ ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ರಾಜ್ಯದ ಜನಕ್ಕೂ ಹಿತ, ಆ ಪಕ್ಷಕ್ಕೂ ಕೂಡ ಹಿತ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಭ್ರಷ್ಟ ಆಡಳಿತರು ನಮ್ಗೆ ಒಂದು ಕಪ್ಪು ಚುಕ್ಕೆ ತೋರಿಸಿ ಅಂತ ಹೇಳ್ತಾರೆ. ಎಂಟಿ ಹೆಸರಿನಲ್ಲಿ ಹನ್ನೆರಡು ನಿವೇಶನಗಳನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕಿಂತ ದೊಡ್ಡ ಹಗರಣ ಬೇರೆ ಯಾವುದು ಬೇಡ. ಎಸ್ ಸಿ ಎಸ್ ಟಿ ಹಗರಣವನ್ನು ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಹಣವನ್ನ ಬಿಟ್ಟಿ ಭಾಗ್ಯಗಳು ಬಳಸ್ಕೊಂಡಿದ್ದಾರೆ. ಮತ್ತೆ ವಾಲ್ಮೀಕಿ ಜನಾಂಗದ ಹಣವನ್ನ ನೂರ ಎಂಬತ್ತೇಳು ಕೋಟಿ ಹಣವನ್ನು ಹಗರಣ ಮಾಡಿದ್ದಾರೆ. ಇದಕ್ಕಿಂತ ಹಗರಣ ಬೇರೆ ಏನ್ ಬೇಕು ಅಂತ ನಾನು ಈ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಈಗ ಉಳಿದಿರೋದು ಸಿದ್ದರಾಮಯ್ಯ ಕರ್ನಾಟಕ ಮಾರೋದು ಒಂದೇ ದೊಡ್ಡ ಹಗರಣ ಉಳಿದಿರೋದು. ಇನ್ನೆಲ್ಲ ಹಗರಣಗಳು ಎಲ್ಲಾ ಬೋರ್ಡಲ್ಲೂ ಮುಗ್ದೋಗಿವೆ ಅಂತ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಈ ಪಾದಯಾತ್ರೆನ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಮಂಡ್ಯದಲ್ಲಿ ಇದು ಡಮ್ಮಿ ಪಾದಯಾತ್ರೆ, ದಮ್ಮಿಲ್ಲ ಅಂತ ಹೇಳಿದ್ದಾರೆ.
ನೋಡ್ಲಿ ಬಿಡ್ರೆ, ಹೇಳ್ರಿ ಡಮ್ಮಿ ಅಂತ ಹೇಳಕ್ಕೆ ಅವ್ರು ವಿರೋಧ ವಿರೋಧ ಪಕ್ಷದವ್ರು ಡಮ್ಮಿ ದಮ್ಮು ದಮ್ಮಿದೆಯಾ ಇಲ್ವೋ ಅಂತ ಬಂದ್ ನೋಡ್ಲಿ.
ದಮ್ಮಿಲ್ಲ ಅಂತ ಹೇಳಿ, ಡಮ್ಮಿ ಅಲ್ಲ ದಮ್ಮಿಲ್ಲ ಅಂತ ಹೇಳಿದ್ರು.
ಅವ್ರು ತಾಕತ್ತಿದ್ರೆ ಈಗ ಮಂಡ್ಯದಲ್ಲಿ ಬಂದು, ಮಂಡ್ಯದಲ್ಲಿ ಜ ಕಾಲ್ನಡಿಗೆ ಜಾಥಾ, ಅವ್ರು ತಾಕತ್ತಿದ್ರೆ ಕಾಂಗ್ರೆಸ್ನವ್ರು ಬಂದು ಕಾಲ್ನಡಿಗೆ ನೋಡ್ಲಿ, ದಮ್ ಇದೆಯೋ BJP ಜೆ ಡಿ ಎಸ್ ನವರಿಗೆ ಅಂತ ಗೊತ್ತಾಗುತ್ತೆ ಕಾರ್ಯಕರ್ತರಿಗೆ ಇವತ್ತು.
ಮೈಸೂರಿಗೆ ಪಾದಯಾತ್ರೆ ಮೂಲಕ ಭಾರತ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಎರಡೂ ಸಮ್ಮಿಶ್ರ ಪಾದಯಾತ್ರೆ ನಡೆಯಲಿದೆ. ಈ ಪಾದಯಾತ್ರೆ ವಿಷಯ ಏನಪ್ಪಾ ಅಂತಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಬಹಳ ಅಗಲತೆ ದರೋಡೆಕಾರರ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಮಾನ್ಯ ಸಿದ್ದರಾಮಯ್ಯರವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಎಲ್ಲರೂ ಪ್ರತಿಯೊಬ್ಬರು ಕೂಡ ಅಧಿವೇಶನದೊಳಗೆ ಹೇಳ್ತಾ ಇದ್ದಾರೆ, ನಾನು ಇಷ್ಟೇ ಕಳವು ಮಾಡಿದ್ದೀನಿ ಅಂತ ಹೇಳಿ ಬಹಿರಂಗವಾಗಿ ಅಧಿವೇಶನದೊಳಗೆ ತಾವೆಲ್ಲರೂ ಹೇಳಿದ್ದು ನೋಡಿದ್ದೀರಿ. ನಾನು ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಬಹುಶಃ ಅವರಿಗೆ ಕಾನೂನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಡೀತಿದ್ರಿ ನಡೆಯುವ ಸರ್ಕಾರ ಏನಾದ್ರೂ ಅವ್ರ ಬಳಿ ಇತ್ತಪ್ಪ, ಸ್ವಾಭಿಮಾನ ಏನಿತ್ತಪ್ಪ ಅಂದ್ರೆ ಅವರು ಶೀಘ್ರದಲ್ಲಿ ಏನಾದ್ರೂ ರಾಜೀನಾಮೆ ಕೊಡ್ಬೇಕು. ಒಂದು ಹೊತ್ತಿಗೆ ನಾವು ಮೈಸೂರೊಳಗೆ, ಮೈಸೂರು ಮುಟ್ಟುವ ಒಳಗೆ ಅವ್ರ ಬಳಿ ಏನಾದ್ರೂ ನಿಷ್ಠೆ ಇತ್ತಪ್ಪ, ಜನರ ಬಗ್ಗೆ ಕಾಳಜಿ ಇತ್ತಪ್ಪ ಅಂತಂದ್ರೆ ಅವರು ರಾಜೀನಾಮೆ ಕೊಡುವಂಥ ಕೆಲಸ ಆಗ್ಬೇಕು. ಇಡೀ ಆ ಸರ್ಕಾರದಲ್ಲಿ, ಇಡೀ ಆ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟ ಸರ್ಕಾರ ಅಂತೇಳಿ, ಕಾಂಗ್ರೆಸ್ ಅಂತ ತೆಗೆದು ಭ್ರಷ್ಟ ಸರ್ಕಾರ ಅಂತೇಳಿ ಮಾಡ್ಬೇಕಾಗಿದೆ.
Mendu news network, ಸತ್ಯದ ಕನ್ನಡಿ.